ಹಲೋ ಎವ್ರಿವನ್, ನಾನು ನಿಮ್ಮ ಶ್ರುತಿ, prartanaa tips ಚಾನಲ್ಗೆ ನಿಮ್ಮನ್ನು ಸ್ವಾಗತಿಸುತ್ತೇನೆ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ ಒಂದು ವಿಡಿಯೋ ಏನಂತ ನೋಡೋಣ. ಸೊ ಫ್ರೆಂಡ್ಸ್, ನೀವು ತಮ್ನೇಲ್ ನೋಡಿಯೇ ವಿಡಿಯೋನ ಕ್ಲಿಕ್ ಮಾಡಿರಬಹುದು. ಸೊ ಇವತ್ತಿನ ವಿಡಿಯೋ ಅಂತ ನಿಮಗೆ ಆಗಲೇ ಆಲ್ರೆಡಿ ಗೊತ್ತಾಗಿದೆ. ಅಂದರೆ ನಾವು ಬೇರೆದವರ ವಾಟ್ಸಪ್ ಚಾಟನ್ನು ನಮ್ಮ ಫೋನಲ್ಲೇ, ನಮ್ಮ ಮೊಬೈಲಲ್ಲೇ ಹೇಗೆ ನೋಡೋದು ಅಂತ ಇವತ್ತಿನ ಒಂದು ವಿಡಿಯೋ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ಸೊ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾವು ನಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬಂದುಬಿಟ್ಟು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳೋಣ. ವಾಟ್ಸಪ್ನ ಓಪನ್ ಮಾಡಿಬಿಟ್ಟು ಇಲ್ಲಿ 3 ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ, 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡೋಣ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಸಣ್ಣ ಪೇಜ್ ಬರುತ್ತೆ. ಅದರಲ್ಲಿ ಕೆಳಗಡೆ ಸೆಟ್ಟಿಂಗ್ ಅಂತ ಇರುತ್ತೆ. ಸೆಟ್ಟಿಂಗ್ಸಲ್ಲಿ ನಾವು ಹೋಗೋಣ. ಸೆಟ್ಟಿಂಗ್ಸ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಸೆಟ್ಟಿಂಗ್ಸ್ನ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಪೇಜ್ ಬರುತ್ತೆ. ಸೊ ಇಲ್ಲಿ ಪ್ಲಸ್ ಮಾರ್ಕ್ ಕಾಣ್ತಾ ಇದೆಯಲ್ಲ, ಆ ಪ್ಲಸ್ ಮಾರ್ಕ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಸಣ್ಣ ಪೇಜ್ ಬರುತ್ತೆ. ಸೊ ಇದ್ರ ಮೇಲೆ ಇದರಲ್ಲಿ ನಮ್ಮ ಫೋನ್ ನಂಬರು, ಆಮೇಲೆ ಆ್ಯಡ್ ಅಕೌಂಟ್ ಅಂತ ಇರುತ್ತೆ. ಆ್ಯಡ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸ್ವಲ್ಪ ವೇಟ್ ಮಾಡಿ ಆದಮೇಲೆ ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕಾಣಿಸ್ತಾ ಇದೆಯಲ್ಲ, ಅಗ್ರಿ ಆ್ಯಂಡ್ ಕಂಟಿನ್ಯೂ, ಇದ್ರ ಮೇಲೆ ನಾವು ಈಗ ಕ್ಲಿಕ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಫೋನ್ ನಂಬರ್ ಏನು ಹಾಕಬೇಡ್ರಿ. ಇಲ್ಲಿ 3 ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, 3 ಡಾಟ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡಾದಮೇಲೆ ಲಿಂಕ್ ಆ್ಯಸ್ ಕಂಪ್ಯಾನಿಯನ್ ಡಿವೈಸ್ ಅಂತ ಕಾಣಿಸುತ್ತೆ ಮತ್ತು ಹೆಲ್ಪ್ ಅಂತ ಕಾಣಿಸುತ್ತೆ. ಸೊ ಇಲ್ಲಿ ಲಿಂಕ್ ಆ್ಯಸ್ ಕಂಪಾನಿಯನ್ ಡಿವೈಸ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಒಂದು ಸ್ಕ್ಯಾನರ್ ಓಪನ್ ಆಗುತ್ತೆ. ಸ್ಕ್ಯಾನರ್ ಓಪನ್ ಆದಮೇಲೆ ನೀವು ಯಾರ ಒಂದು ಫೋನಿಗೆ ನಿಮ್ಮ ಫೋನಿನ ಚಾಟ್, ವಾಟ್ಸಪ್ ಚಾಟ್ನ ನೋಡಬೇಕಂತಿದ್ದ ಅಂತ ಇದ್ದೀರಲ್ಲ, ಅವರ ಒಂದು ಫೋನನ್ನು ನಿಮ್ಮ ಮೊಬೈಲ್ನಿಂದ ಅವರ ಒಂದು ಮೊಬೈಲ್ನ ನಿಮ್ಮ ಫೋನಿನ ಸ್ಕ್ಯಾನರ್ನಿಂದ ಸ್ಕ್ಯಾನ್ ಮಾಡ್ಕೋಬೇಕು.
ಸೊ ಈಗ ಅವರ ಒಂದು ಫೋನನ್ನು ತಗೊಳ್ರಿ. ತಗೊಂಡ್ಬಿಟ್ಟು ಅವ್ರ ಫೋನಲ್ಲಿ ಅವರ ಒಂದು ಫೋನನ್ನು ತಗೊಂಡ್ಬಿಟ್ಟು ಇಲ್ಲಿ ವಾಟ್ಸಪ್ ಚಾಟನ್ನು ಓಪನ್ ಮಾಡಿಕೊಡ್ರಿ. ವಾಟ್ಸಪ್ನ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಮೇಲೆ 3 ಡಾಟ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದಮೇಲೆ ಈ ರೀತಿ ವಿಂಡೋಸ್ ಬರುತ್ತೆ. ಈ ವಿಂಡೋಸ್ ಮೇಲೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ವಿಂಡೋಸ್ ಬರುತ್ತೆ. ಅದರಲ್ಲಿ ಲಿಂಕ್ ಡಿವೈಸ್ ಅಂತ ಕಾಣಿಸುತ್ತೆ ಅಲ್ಲ, ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದಮೇಲೆ ಅಲ್ಲಿ ಲಿಂಕ್ ಅ ಡಿವೈಸ್ ಅಂತ ಬರುತ್ತಲ್ಲ, ಲಿಂಕ್ ಅ ಡಿವೈಸ್ ಅಂತ ಕೆಳಗಡೆ ಗ್ರೀನ್ ಕಲರ್ ಇದರಲ್ಲಿ ಬರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಲಿಂಕ್ ಅ ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ QR code ಬರುತ್ತೆ. ಈ QR ಕೋಡನ್ನು ನಿಮ್ಮ ಮೊಬೈಲ್ನ QR ಕೋಡಿಗೆ ಸ್ಕ್ಯಾನ್ ಮಾಡಿಕೊಡ್ರಿ. ಸ್ಕ್ಯಾನ್ ಮಾಡ್ಕೊಂಡಾದಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಿಮ್ಮ ಒಂದು ಮೊಬೈಲ್ ಫೋನಿಂದ ನಿಮಗೆ ಯಾರ ಒಂದು ಮೊಬೈಲ್ ಬೇರೆದವರ ಮೊಬೈಲ್ ಫೋನಿಗೆ ನೀವು ವಾಟ್ಸಪ್ ಚಾಟ್ನ ಲಿಂಕ್ ಮಾಡ್ಕೋಬೋದು. ಅವರ ಒಂದು ವಾಟ್ಸಪ್ ಚಾಟ್ನ ನಿಮ್ಮ ಫೋನಲ್ಲೇ ನೀವು ನೋಡ್ಬೋದು. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.